ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರಗಳು. Namma Naadu Namma Hemme ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇವತ್ತು ಕೇಂದ್ರ ಸರ್ಕಾರ ನೀಡುವ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ರಾಜ್ಯ ಸರ್ಕಾರ ನೀಡುವ ಪಂಪ ಪ್ರಶಸ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯ ಬಗ್ಗೆ ತಿಳಿಯೋಣ. ಭಾರತೀಯ ಭಾಷೆಗಳ ಅಭಿವೃದ್ಧಿ ಇದರ ಮುಖ್ಯ ಗುರಿಯಾಗಿದೆ. ಇದನ್ನು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಸ್ಥಾಪಿಸಲಾಯಿತು. ಸಂಶೋಧನೆ, ಪ್ರಕಾಶನ, ಗ್ರಂಥಾಲಯ, ವಿಚಾರ ಸಂಕಿರಣಗಳು ಮುಂತಾಗಿ ಹಲವಾರು ವಿಧಗಳಿಂದ ಭಾರತೀಯ ಭಾಷೆಗಳ ಅಭಿವೃದ್ಧಿಗೆ ಇದು ಶ್ರಮಿಸುತ್ತಿದೆ. ಇದರ ಮುಖ್ಯ ಗುರಿ ಏನೆಂದರೆ ಭಾರತೀಯ ಬರವಣಿಗೆಯ ಶ್ರೇಷ್ಠತೆಯನ್ನು ಗುರುತಿಸುವುದಾಗಿದೆ ಮತ್ತು ಉತ್ತೇಜಿಸುವುದಾಗಿದೆ. ಪ್ರತಿ ವರ್ಷವೂ ಸಾಹಿತ್ಯ ಅಕಾಡೆಮಿ ಅಂಗೀಕರಿಸಿದ ಇಪ್ಪತ್ನಾಲ್ಕು ಭಾಷೆಗಳ ಒಂದೊಂದು ಪುಸ್ತಕಕ್ಕೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತದೆ. ಭಾರತೀಯ ಭಾಷೆಗಳ ಉತ್ತಮ ಸಾಹಿತಿಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದು ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ ಆಗುತ್ತಿರುವ ಬದಲಾವಣೆಗಳನ್ನು ಗುರುತಿಸಿ ಉದ್ದೇಶದಿಂದ ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಇದನ್ನು ಸುಮಾರು ಇಪ್ಪತ್ನಾಲ್ಕು ಭಾಷೆಗಳಲ್ಲಿ ನೀಡುತ್ತಾರೆ. ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕನ್ನಡಿಗರು ನೀವು ಇಲ್ಲಿ ನೋಡಬಹುದು. ನಾನು ಒಂದು ಕಡೆ ವರ್ಷ, ವಿಜೇತರು ಮತ್ತು ಅವರು ಬರೆದಂಥ ಬರಹಗಳು ಅಥವಾ ಕೃತಿಗಳನ್ನು ತಿಳಿಸಿಕೊಟ್ಟಿದ್ದೇನೆ. ಈಗ ಒಂದೊಂದಾಗಿ ನೋಡುತ್ತಾ ಹೋಗೋಣ. ಮೊದಲು ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಕುವೆಂಪು ಅವರಿಗೆ ಶ್ರೀರಾಮಾಯಣ ದರ್ಶನಂ ಎಂಬ ಕೃತಿಗೆ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಇದೇ ರೀತಿಯಾಗಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ರಂಗಶ್ರೀ ಮುಗಳಿಯವರಿಗೆ ಕನ್ನಡ ಸಾಹಿತ್ಯ ಚರಿತ್ರೆ, ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ದ ರಾ ಬೇಂದ್ರೆ ಅವರಿಗೆ ಅರಳು ಮರಳು ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಡಾಕ್ಟರ್ ಕೆ ಶಿವರಾಮ್ ಕಾರಂತ್ ಅವರಿಗೆ ಯಕ್ಷಗಾನ ಬಯಲಾಟ ಎಂಬ ಕೃತಿಗೆ ಹಾಗೂ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ವಿಕೃ ಗೋಕಾಕ್ ಅವರಿಗೆ ದ್ಯಾವ ಪೃಥ್ವಿ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಎ ಆರ್ ಕೃಷ್ಣಶಾಸ್ತ್ರಿ ಅವರಿಗೆ ಬೆಂಗಾಲಿ ಕಾದಂಬರಿಕಾರ ಬಂಕಿಂಚಂದ್ರ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ದೇವುಡು ನರಸಿಂಹಶಾಸ್ತ್ರಿ ಅವರಿಗೆ ಮಹಾಕ್ಷತ್ರಿಯ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ಬಿ ಪುಟ್ಟಸ್ವಾಮಯ್ಯ ಅವರಿಗೆ ಕ್ರಾಂತಿ ಕಲ್ಯಾಣ ಎಂಬ ಕೃತಿಗೆ ಹಾಗೂ ಮುಂದಿನದು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಎಸ್ ವಿ ರಂಗಣ್ಣವರಿಗೆ ರಂಗ ಬಿನ್ನಪ್ಪ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಡಿ ವಿ ಗುಂಡಪ್ಪ ಅವರಿಗೆ ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ ಅಥವಾ ಜೀವನ ಧರ್ಮ ಯೋಗ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಿಗೆ ಸಣ್ಣ ಕಥೆಗಳು ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಎಚ್ ತಿಪ್ಪೇರುದ್ರಸ್ವಾಮಿ ಅವರಿಗೆ ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಶಂ ಬ ಜೋಶಿ ಅವರಿಗೆ ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಆದ್ಯ ರಂಗಾಚಾರ್ಯ ಅವರ.
ಕವಿ ಕುಲಗುರು ಕಾಳಿದಾಸ ಎಂಬ ಕೃತಿಗೆ ಹಾಗೂ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಎಸ್ ಎಸ್ ಬಸನೂರು ಮಠ ಅವರಿಗೆ ಶೂನ್ಯ ಸಂಪಾದನೆಯ ಪರಾಮರ್ಶೆ ಎಂಬ ಕೃತಿಗೆ ಹಾಗೂ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ವಿ ಸೀತಾರಾಮಯ್ಯ ಅವರಿಗೆ ಅರಳು ಮರಳು ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಗೋಪಾಲಕೃಷ್ಣ ಅಡಿಗ ಅವರಿಗೆ ವರ್ಧಮಾನ ಎಂಬ ಕೃತಿಗೆ ಹಾಗೂ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಎಸ್ ಎಲ್ ಭೈರಪ್ಪ ಅವರಿಗೆ ದಾಟು ಎಂಬ ಕೃತಿಗೆ ಮತ್ತು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಎಂ ಶಿವರಾಮ್ ಅವರಿಗೆ ಮನಮಂಥನ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಕೆ ಎಸ್ ನರಸಿಂಹಸ್ವಾಮಿ ಅವರಿಗೆ ತೆರೆದ ಬಾಗಿಲು ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಬಿ ಜಿ ಎಲ್ ಸ್ವಾಮಿ ಅವರಿಗೆ ಹಸಿರು ಹೊನ್ನು ಎಂಬ ಕೃತಿಗೆ ಹಾಗೂ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಎ ಎನ್ ಮೂರ್ತಿರಾವ್ ಅವರಿಗೆ ಚಿತ್ರಗಳು ಪತ್ರಗಳು ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರಿಗೆ ಅಮೆರಿಕದಲ್ಲಿ ಗೋರೂರು ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಚೆನ್ನವೀರ ಕಣವಿ ಅವರಿಗೆ ಜೀವಧ್ವನಿ ಎಂಬ ಕೃತಿಗೆ ಮತ್ತು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಚದುರಂಗ ಅವರಿಗೆ ವೈಶಾಖ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಯಶವಂತ್ ಚಿತ್ತಾಲ ಅವರಿಗೆ ಕಥೆಯಾದಳು ಹುಡುಗಿ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಜಿ ಎಸ್ ಶಿವರುದ್ರಪ್ಪ ಅವರಿಗೆ ಕಾವ್ಯಾರ್ಥ ಚಿಂತನ ಎಂಬ ಕೃತಿಗೆ ಹಾಗೂ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಟಿ ಆರ್ ಸುಬ್ಬರಾವ್ ಅವರಿಗೆ ದುರ್ಗಾಸ್ತಮಾನ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ವ್ಯಾಸರಾಯ ಬಲ್ಲಾಳ ಅವರಿಗೆ ಬಂಡಾಯ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರಿಗೆ ಚಿದಂಬರ ರಹಸ್ಯ ಎಂಬ ಕೃತಿಗೆ ಹಾಗೂ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಶಂಕರ್ ಮೊಕಾಶಿ ಪುಣೇಕರ್ ಇವರಿಗೆ ಅವಧೇಶ್ವರಿ ಎಂಬ ಕೃತಿಗೆ ಮತ್ತು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಹಾಮಾ ನಾಯಕ್ ಅವರಿಗೆ ಸಂಪ್ರತಿ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ದೇವನೂರು ಮಹಾದೇವ್ ಅವರಿಗೆ ಕುಸುಮಾಬಾಲೆ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಚಂದ್ರಶೇಖರ್ ಕಂಬಾರವರ ಸಿರಿಸಂಪಿಗೆ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಸೂರಂ ಎಕ್ಕುಂಡಿ ಅವರಿಗೆ ಬಕುಲದ ಹೂಗಳು ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಪಿ ಲಂಕೇಶ್ ಅವರ ಕಲ್ಲು ಕರಗುವ ಸಮಯ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಗಿರೀಶ್ ಕಾರ್ನಾಡ್ ಅವರ ತಲೆದಂಡು ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಕೀರ್ತಿನಾಥ್ ಕುರ್ತಕೋಟಿ ಅವರಿಗೆ ಉರಿಯುವ ನಾಲಗೆ ಎಂಬ ಕೃತಿಗೆ ಮತ್ತು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಜಿ ಎಸ್ ಅಮೂರ್ ಅವರಿಗೆ ಭುವನದ ಭಾಗ್ಯ ಎಂಬ ಕೃತಿಗೆ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಹಾಗೂ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಎಂ ಚಿದಾನಂದ ಮೂರ್ತಿ ಅವರಿಗೆ ಹೊಸತು ಹೊಸತು ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಬಿ ಸಿ ರಾಮಚಂದ್ರ ಶರ್ಮಾ ಅವರಿಗೆ ಸಪ್ತಪದಿ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಡಿ ಆರ್ ನಾಗರಾಜ್ ಅವರಿಗೆ ಸಾಹಿತ್ಯ ಕಥನ ಎಂಬ ಕೃತಿಗೆ ಹಾಗೂ ಎರಡು ಸಾವಿರದ ಇಸ್ವಿಯಲ್ಲಿ ಶಾಂತಿನಾಥ್ ದೇಸಾಯಿ ಅವರಿಗೆ ಓಂ ನಮೋ ಎಂಬ ಕೃತಿಗೆ ಹಾಗೂ ಎರಡು ಸಾವಿರದ ಒಂದರಲ್ಲಿ ಎಲ್ ಎಸ್ ಶೇಷಗಿರಿರಾವ್ ಅವರಿಗೆ ಇಂಗ್ಲೀಷ್ ಸಾಹಿತ್ಯ ಚರಿತ್ರೆ ಎಂಬ ಬರಹಕ್ಕೆ ಮತ್ತು ಎರಡು ಸಾವಿರದ ಎರಡರಲ್ಲಿ ಎಸ್ ನಾರಾಯಣ ಶೆಟ್ಟಿ ಅವರಿಗೆ ಯುಗಸಂಧ್ಯಾ ಎಂಬ ಕೃತಿಗೆ ಹಾಗೂ ಎರಡು ಸಾವಿರದ ಮೂರರಲ್ಲಿ ಕೆ ವಿ ಸುಬ್ಬಣ್ಣ ಅವರಿಗೆ ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು ಎಂಬ ಕೃತಿಗೆ ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ ಗೀತಾ ನಾಗಭೂಷಣ್ ಅವರಿಗೆ ಬದುಕು ಎಂಬ ಕೃತಿಗೆ, ಎರಡು ಸಾವಿರದ ಐದರಲ್ಲಿ ರಾಘವೇಂದ್ರ ಪಾಟೀಲ್ ಅವರಿಗೆ ತೇರು ಎಂಬ ಕೃತಿಗೆ, ಎರಡು ಸಾವಿರದ ಆರರಲ್ಲಿ ಎಂ ಎಂ ಕಲಬುರ್ಗಿ ಅವರಿಗೆ ಮಾರ್ಗ ನಾಲ್ಕು ಎಂಬ ಕೃತಿಗೆ ಹಾಗೂ ಎರಡು ಸಾವಿರದ ಏಳರಲ್ಲಿ ಕುಂ ವೀರಭದ್ರಪ್ಪ ಅವರಿಗೆ ಅರಮನೆ ಎಂಬ ಕೃತಿಗೆ, ಎರಡು ಸಾವಿರದ ಎಂಟರಲ್ಲಿ ಶ್ರೀನಿವಾಸ್ ಬಿ ವೈದ್ಯ ಅವರಿಗೆ ಹಳ್ಳ ಬಂತು ಹಳ್ಳ ಎಂಬ ಕೃತಿಗೆ, ಎರಡು ಸಾವಿರದ ಒಂಬತ್ತರಲ್ಲಿ ವೈದೇಹಿ ಅವರಿಗೆ ಕ್ರೌಂಚ ಪಕ್ಷಿಗಳು ಎಂಬ ಕೃತಿಗೆ, ಎರಡು ಸಾವಿರದ ಹತ್ತರಲ್ಲಿ ರಹಮತ್ ತರೀಕೆರೆ ಅವರಿಗೆ ಕತ್ತಿಯಂಚಿನ ದಾರಿ ಎಂಬ ಕೃತಿಗೆ ಹಾಗೂ ಎರಡು ಸಾವಿರದ ಹನ್ನೊಂದರಲ್ಲಿ ಗೋಪಾಲಕೃಷ್ಣ ಪೈ ಅವರಿಗೆ ಸ್ವಪ್ನ ಸಾರಸ್ವತ ಎಂಬ ಕೃತಿಗೆ, ಎರಡು ಸಾವಿರದ ಹನ್ನೆರಡರಲ್ಲಿ ಎಚ್ ಎಸ್ ಶಿವಪ್ರಕಾಶ್ ಅವರಿಗೆ ಮಬ್ಬಿನ ಹಾಗೆ ಕಣಿವೆಯಾಸಿ ಎಂಬ ಕೃತಿಗೆ, ಎರಡು ಸಾವಿರದ ಹದಿಮೂರರಲ್ಲಿ ಸಿ ಎನ್ ರಾಮಚಂದ್ರನ್ ಅವರಿಗೆ ಆಖ್ಯಾನ ವ್ಯಾಖ್ಯಾನ ಎಂಬ ಕೃತಿಗೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಿ ಎಚ್ ನಾಯಕ್ ಅವರಿಗೆ ಉತ್ತರಾರ್ಧ ಎಂಬ ಕೃತಿಗೆ ಹಾಗೂ ಎರಡು ಸಾವಿರದ ಹದಿನೈದರಲ್ಲಿ ಕೆ ವಿ ತಿರುಮಲೇಶ ಅವರಿಗೆ ಅಕ್ಷರ ಕಾವ್ಯ ಎಂಬ ಕೃತಿಗೆ ಹಾಗೂ ಎರಡು ಸಾವಿರದ ಹದಿನಾರರಲ್ಲಿ ಬೋಳುವಾರು ಮಹಮ್ಮದ್ ಕುಂಞಿ ಇವರಿಗೆ ಸ್ವಾತಂತ್ರ್ಯದ ಓಟ ಎಂಬ ಕೃತಿಗೆ, ಎರಡು ಸಾವಿರದ ಹದಿನೇಳರಲ್ಲಿ ಟಿ ಪಿ ಅಶೋಕ್ ಅವರ ಕಥನ ಭಾರತಿ ಎಂಬ ಕೃತಿಗೆ ಹಾಗೂ ಎರಡು ಸಾವಿರದ ಹದಿನೆಂಟರಲ್ಲಿ ಕೆ ಜಿ ನಾಗರಾಜಪ್ಪ ಅವರಿಗೆ ಅನುಶ್ರೇಣಿ ಯಜಮಾನಿಕೆ ಎಂಬ ಕೃತಿಗೆ ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿಜಯ ಅವರಿಗೆ ಕುದಿಯೆಸರು ಎಂಬ ಕೃತಿಗೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಎಂ ವೀರಪ್ಪ ಮೊಯ್ಲಿ ಅವರಿಗೆ ಶ್ರೀ ಬಾಹುಬಲಿ ಅಹಿಂಸಾ ದಿಗ್ವಿಜಯಂ ಎಂಬ ಕೃತಿಗೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಡಿ ಎಸ್ ನಾಗಭೂಷಣ್ ಅವರಿಗೆ ಗಾಂಧಿ ಕಥನ ಎಂಬ ಕೃತಿಗೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರಿಗೆ ಬಹುತ್ವದ ಭಾರತ ಮತ್ತು ಬೌದ್ಧ ತಾತ್ವಿಕತೆ ಎಂಬ ಕೃತಿಗೆ ಹಾಗೂ ಕೊನೆಯದಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಲಕ್ಷ್ಮೀಶ ತೊಳವಾಡಿ ಅವರಿಗೆ ಮಹಾಭಾರತ ಅನುಸಂಧಾನದ ಭಾರತ ಯಾತ್ರೆ ಎಂಬ ಕೃತಿಗೆ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಈಗ ರಾಜ್ಯ ಸರ್ಕಾರ ನೀಡುವ ಪಂಪ ಪ್ರಶಸ್ತಿಯ ಬಗ್ಗೆ ತಿಳಿದುಕೊಳ್ಳೋಣ.
ಪ್ರತಿ ವರ್ಷವೂ ಕರ್ನಾಟಕ ಸರ್ಕಾರವು ಸಾಹಿತ್ಯ ಕ್ಷೇತ್ರದಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿದ ಹಾಗೂ ಅನನ್ಯ ಕೊಡುಗೆಯನ್ನು ನೀಡುತ್ತಾ ಬಂದಿರುವ ಶ್ರೇಷ್ಠರನ್ನು ಆಯ್ಕೆ ಮಾಡಿ ಅವರಿಗೆ ಅತ್ಯುನ್ನತ ಪ್ರಶಸ್ತಿಯಾದ ಪಂಪ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಾ ಬಂದಿದೆ. ಈ ಪಂಪ ಪ್ರಶಸ್ತಿ ಪುರಸ್ಕೃತರು ನಾವು ಈ ಕೆಳಗೆ ನೋಡೋಣ. ಇಲ್ಲಿಯೂ ಸಹ ನಾನು ವರ್ಷ, ಹೆಸರು ಮತ್ತು ಕೃತಿಗಳ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಈಗ ನೋಡುತ್ತಾ ಹೋಗೋಣ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಕುವೆಂಪು ಅವರಿಗೆ ಶ್ರೀ ರಾಮಾಯಣ ದರ್ಶನಂ ಎಂಬ ಕೃತಿಗೆ ಈ ಪಂಪ ಪ್ರಶಸ್ತಿ ದೊರಕಿದೆ. ಅದೇ ರೀತಿಯಾಗಿ ನಾವು ಕೆಳಗಿನಂತೆ ನೋಡೋಣ. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ತೀನಂ ಶ್ರೀಕಂಠಯ್ಯ ಅವರಿಗೆ ಭಾರತೀಯ ಕಾವ್ಯ ಮೀಮಾಂಸೆ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಶಿವರಾಮ್ ಕಾರಂತ್ ಅವರಿಗೆ ಮೈ ಮನಗಳ ಸುಳಿಯಲ್ಲಿ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಶಂಸಿ ಭೂಸನೂರ್ಮಠ ಅವರಿಗೆ ಶೂನ್ಯ ಸಂಪಾದನೆಯ ಪರಾಮರ್ಶೆ ಎಂಬ ಕೃತಿಗೆ ಹಾಗೂ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಪೂತಿ ನರಸಿಂಹಾಚಾರ್ಯ ಅವರಿಗೆ ಶ್ರೀಹರಿಚರಿತೆ ಎಂಬ ಕೃತಿಗೆ ಹಾಗೂ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಎ ಎನ್ ಮೂರ್ತಿರಾವ್ ಅವರಿಗೆ ದೇವರು ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಗೋಪಾಲಕೃಷ್ಣ ಅಡಿಗರವರಿಗೆ ಸುವರ್ಣ ಪುತ್ತಳಿ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಸೆಡಿಯಾಪು ಕೃಷ್ಣ ಭಟ್ ಅವರಿಗೆ ವಿಚಾರ ಪ್ರಪಂಚ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಕೆ ಎಸ್ ನರಸಿಂಹಸ್ವಾಮಿ ಅವರಿಗೆ ದುಂಡು ಮಲ್ಲಿಗೆ ಎಂಬ ಕೃತಿಗೆ, ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಎಂ ಎಂ ಕಲಬುರ್ಗಿ ಅವರಿಗೆ ಸಮಗ್ರ ಸಾಹಿತ್ಯ ಎಂಬ ಕೃತಿಗೆ ಹಾಗೂ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಜಿ ಎಸ್ ಶಿವರುದ್ರಪ್ಪ ಅವರಿಗೆ ಸಮಗ್ರ ಸಾಹಿತ್ಯ ಮತ್ತು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ದೇ ಜವರೇಗೌಡ ಅವರಿಗೂ ಕೂಡ ಸಮಗ್ರ ಸಾಹಿತ್ಯ, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಚೆನ್ನವೀರ ಕಣವಿ ಅವರಿಗೂ ಕೂಡ ಸಮಗ್ರ ಸಾಹಿತ್ಯ ಎಂಬ ಕೃತಿಗೆ, ಎರಡು ಸಾವಿರದ ಇಸ್ವಿಯಲ್ಲಿ ಕೂಡ ಎಲ್ ಬಸವರಾಜು ಅವರಿಗೆ ಸಮಗ್ರ ಸಾಹಿತ್ಯ, ಎರಡು ಸಾವಿರದ ಒಂದರಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರಿಗೂ ಕೂಡ ಸಮಗ್ರ ಸಾಹಿತ್ಯ ಎಂಬ ಕೃತಿಗೆ ಮತ್ತು ಎರಡು ಸಾವಿರದ ಎರಡರಲ್ಲಿ ಚಿದಾನಂದ ಮೂರ್ತಿ ಅವರಿಗೂ ಕೂಡ ಸಮಗ್ರ ಸಾಹಿತ್ಯ ಎಂಬ ಕೃತಿಗೆ, ಎರಡು ಸಾವಿರದ ಮೂರರಲ್ಲಿ ಚಂದ್ರಶೇಖರ್ ಕಂಬಾರ್ ಅವರಿಗೂ ಕೂಡ ಸಮಗ್ರ ಸಾಹಿತ್ಯ, ಎರಡು ಸಾವಿರದ ನಾಲ್ಕರಲ್ಲಿ ಎಚ್ ಎಲ್ ನಾಗೇಗೌಡ ಅವರಿಗೂ ಕೂಡ ಸಮಗ್ರ ಸಾಹಿತ್ಯ, ಎರಡು ಸಾವಿರದ ಐದರಲ್ಲಿ ಎಸ್ ಎಲ್ ಭೈರಪ್ಪ ಅವರಿಗೂ ಸಮಗ್ರ ಸಾಹಿತ್ಯ ಮತ್ತು ಎರಡು ಸಾವಿರದ ಆರರಲ್ಲಿ ಜಿ ಎಸ್ ಆಮೂರ್ ಅವರಿಗೂ ಕೂಡ ಸಮಗ್ರ ಸಾಹಿತ್ಯ, ಎರಡು ಸಾವಿರದ ಏಳರಲ್ಲಿ ಯಶವಂತ್ ಚಿತ್ತಾಲ್ ಅವರಿಗೂ ಸಮಗ್ರ ಸಾಹಿತ್ಯ ಎಂಬ ಕೃತಿಗೆ, ಎರಡು ಸಾವಿರದ ಎಂಟರಲ್ಲಿ ಟಿ ವಿ ವೆಂಕಟಾಚಲ ಶಾಸ್ತ್ರಿ ಇವರಿಗೂ ಕೂಡ ಸಮಗ್ರ ಸಾಹಿತ್ಯ, ಎರಡು ಸಾವಿರದ ಒಂಬತ್ತರಲ್ಲಿ ಚಂಪಾ ಅವರಿಗೂ ಕೂಡ ಸಮಗ್ರ ಸಾಹಿತ್ಯ, ಎರಡು ಸಾವಿರದ ಹತ್ತರಲ್ಲಿ ಜಿ ಎಚ್ ನಾಯಕ್ ಅವರಿಗೂ ಕೂಡ ಸಮಗ್ರ ಸಾಹಿತ್ಯ ಎಂಬ ಕೃತಿಗೆ, ಎರಡು ಸಾವಿರದ ಹನ್ನೊಂದರಲ್ಲಿ ಬರಗೂರು ರಾಮಚಂದ್ರಪ್ಪ ಇವರಿಗೂ ಸಮಗ್ರ ಸಾಹಿತ್ಯ. ಎರಡು ಸಾವಿರದ ಹನ್ನೆರಡರಲ್ಲಿ doctor D N Shankar Bhat ಅವರಿಗೂ ಕೂಡ ಸಮಗ್ರ ಸಾಹಿತ್ಯ ಎಂಬ ಕೃತಿಗೆ. ಎರಡು ಸಾವಿರದ ಹದಿಮೂರರಲ್ಲಿ ಕಯ್ಯಾರ ಕಿಞ್ಞಣ್ಣ ರೈ ಅವರಿಗೂ ಕೂಡ ಸಮಗ್ರ ಸಾಹಿತ್ಯ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯ ಅವರಿಗೂ ಕೂಡ ಸಮಗ್ರ ಸಾಹಿತ್ಯ. ಎರಡು ಸಾವಿರದ ಹದಿನೈದರಲ್ಲಿ ಬಿ ಎ ಸನದಿ ಅವರಿಗೂ ಕೂಡ ಸಮಗ್ರ ಸಾಹಿತ್ಯ. ಎರಡು ಸಾವಿರದ ಹದಿನಾರರಲ್ಲಿ ಹಂಪ ನಾಗರಾಜಯ್ಯ ಅವರಿಗೂ ಕೂಡ ಸಮಗ್ರ ಸಾಹಿತ್ಯ. ಎರಡು ಸಾವಿರದ ಹದಿನೇಳರಲ್ಲಿ ಕೆ ಎಸ್ ನಿಸಾರ್ ಅಹಮದ್ ಅವರಿಗೂ ಕೂಡ ಸಮಗ್ರ ಸಾಹಿತ್ಯ ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಶ ಶೆಟ್ಟರ್ ಅವರಿಗೂ ಕೂಡ ಸಂಶೋಧನೆಯ ವಿಚಾರದಲ್ಲಿ ಈ ಪಂಪ ಪ್ರಶಸ್ತಿ ಹಾಗೂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡಾಕ್ಟರ್ ಸಿದ್ಧಲಿಂಗಯ್ಯ ಅವರಿಗೆ ಸಮಗ್ರ ಸಾಹಿತ್ಯ. ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರೊಫೆಸರ್ ಸಿ ಪಿ ಕೃಷ್ಣಕುಮಾರ್ ಅವರಿಗೂ ಕೂಡ ಸಮಗ್ರ ಸಾಹಿತ್ಯ ಎಂಬ ಕೃತಿಗೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಸ್ ಆರ್ ರಾಮಸ್ವಾಮಿ ಅವರಿಗೂ ಸಮಗ್ರ ಸಾಹಿತ್ಯ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಾಬು ಕೃಷ್ಣಮೂರ್ತಿ ಅವರಿಗೂ ಕೂಡ ಸಮಗ್ರ ಸಾಹಿತ್ಯ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾ ಡಿಸೋಜ ಅವರಿಗೂ ಕೂಡ ಸಮಗ್ರ ಸಾಹಿತ್ಯ ಎಂಬ ಕೃತಿಗೆ ಪಂಪ ಪ್ರಶಸ್ತಿ ದೊರಕಿದೆ. ಇವತ್ತು ನಾವು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಪಂಪ ಪ್ರಶಸ್ತಿ ಪಡೆದುಕೊಂಡವರ ಬಗ್ಗೆ ತಿಳಿದುಕೊಂಡೆವು. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. ಧನ್ಯವಾದಗಳು.